ಸ್ನೇಹಿತರೆ, ಈಗ ಚೈತ್ರ ಶುದ್ಧ ಹುಣ್ಣಿಮೆಯ ದಿವಸ ಹನುಮ ಜಯಂತಿ ಅಂತ ಹೇಳಿ ಆಚರಣೆಯನ್ನು ಮಾಡ್ತೇವೆ. ಈಗ ಹನುಮ ಜಯಂತಿಯ ಶುಭ ಮುಹೂರ್ತವನ್ನು ತಿಳಿಸ್ಕೊಡ್ತೀನಿ. ಯಾವ ಸಮಯದಲ್ಲಿ ಅತ್ಯಂತ ಶುಭ ಯೋಗದಲ್ಲಿ ಈ ಸಲ ಹುಣ್ಣಿಮೆ ಬಂದದ, ಈ ಹುಣ್ಣಿಮೆಯಲ್ಲಿ ಯಾವ ಯಾವ ವಸ್ತುಗಳನ್ನು ಖರೀದಿ ಮಾಡ್ಬೋದು, ಹನುಮ ಜಯಂತಿ ಯಾವ ಸಮಯದಲ್ಲಿ ಆಂಜನೇಯ ದೇವರ ಪೂಜೆಯನ್ನು ಮಾಡಬೇಕು. ಅಷ್ಟೇ ಅಲ್ಲ, ಚೈತ್ರ ಶುದ್ಧ ಹುಣ್ಣಿಮೆ ದಿವಸ ಸತ್ಯನಾರಾಯಣ ಪೂಜೆ ಅತ್ಯಂತ ವಿಶೇಷತೆ ಶುಭ ಫಲವನ್ನು ತಂದುಕೊಡ್ತದೆ. ಸತ್ಯನಾರಾಯಣ ಪೂಜೆಗೆ ಮುಹೂರ್ತವನ್ನು ಹೇಳ್ಕೊಡ್ತೀನಿ. ಆ ದಿನ ಯಾವ ಯಾವ ಶುಭ ಮುಹೂರ್ತಗಳವ ಅವೆಲ್ಲವನ್ನು ಹೇಳ್ಕೊಡ್ತೀನಿ. ಈಗ ಹನುಮ ಜಯಂತಿಯ ಶುಭ ಮುಹೂರ್ತ ಯಾವ ದಿನ ಆಚರಣೆ ಮಾಡಬೇಕು ಪೂರ್ಣ ವಿವರವಾಗಿ ತಿಳಿಸ್ಕೊಡ್ತಾ ಹೋಗ್ತೇನೆ. ಆಂಜನೇಯ ಹುಟ್ಟಿದ್ದು ಇದೇ ಚೈತ್ರ ಶುದ್ಧ ಪೂರ್ಣಿಮೆಯ ದಿವಸ ಪ್ರಾತಃ ಕಾಲದಲ್ಲಿ ಸೂರ್ಯೋದಯ ಸಮಯದಲ್ಲಿ ವಾಯುದೇವರು ಮತ್ತು ಅಂಜನಿಯ ಪುತ್ರನಾಗಿ ಆಂಜನೇಯ ಹುಟ್ಟಿ ಬಂದ. ಪ್ರತಿಯೊಬ್ಬರು ಭೂಮಿ ಮೇಲೆ ಇರುವಂಥ, ಯಾಕಂದರೆ ವಾಯುದೇವರ ಅನುಗ್ರಹ ಇಲ್ಲ ಅಂದರೆ ನಾವು ಬದುಕಲಿಕ್ಕೆ ಸಾಧ್ಯನೇ ಇಲ್ಲ. ಅದಕ್ಕಾಗಿ ಆರೋಗ್ಯ ನಮಗೆ ಬೇಕು, ಆರೋಗ್ಯ ಭಾಗ್ಯ ನಮಗೆ ಬೇಕು ಅನ್ನೋದಾದರೆ ಈ ಒಂದು ಹನುಮ ಜಯಂತಿ ಆಚರಣೆಯನ್ನು ಸರಳವಾಗಿ ಶಾಸ್ತ್ರೋಕ್ತವಾಗಿ ತಿಳಿಸ್ಕೊಡ್ತೀನಿ. ಆ ರೀತಿಯಾಗಿ ಪ್ರತಿಯೊಬ್ಬರೂ ಮಾಡಿರಿ. ಹನುಮ ದೇವರು ಅವತಾರ ಮಾಡಿದ್ದು ಇದೇ ಚೈತ್ರ ಶುದ್ಧ ಹುಣ್ಣಿಮೆಯ ದಿವಸ ಸೂರ್ಯೋದಯ ಸಮಯದಲ್ಲಿ, ಸರಿಯಾಗಿ ಸೂರ್ಯೋದಯ ಸಮಯದಲ್ಲಿ ಆಂಜನೇಯ ದೇವರು ಹುಟ್ಟಿ ಬಂದರು. ಅದಕ್ಕಾಗಿ ಹನುಮಂತ ದೇವರಿಗೆ ಬೆಳಗ್ಗೆ ಸರಿಯಾಗಿ ಸೂರ್ಯೋದಯ ಸಮಯದಲ್ಲಿ ತೊಟ್ಲಕ್ಕೆ ಹಾಕ್ತಾರೆ. ಅಂದರೆ ಹನುಮ ಜಯಂತಿ ಆಚರಣೆ ನಮಗೆ ವಿಶೇಷವಾಗಿ ಬೆಳಗಿನ ಮುಹೂರ್ತ ಇರ್ತದೆ. ಅದಕ್ಕಾಗಿ ಆ ದಿನ ಬೆಳಗ್ಗೆ ಬೇಗ ಏಳಬೇಕು. ಆಚರಣೆಯನ್ನು ಯಾವ ರೀತಿ ಮಾಡಬೇಕು, ಸಂಕಲ್ಪಪೂರ್ವಕವಾಗಿ ಶಾಸ್ತ್ರೋಕ್ತವಾಗಿ ಮಾಡಿರಿ. ಅಂದರೆ ನಿಮ್ಮ ಜಯಂತಿ ಉತ್ಸವಗಳನ್ನ ಮನೆಯಲ್ಲಿ ಆಚರಣೆ ಮಾಡ್ತಾಯಿದ್ರೆ ನಮ್ಮ ವಂಶಗಳು ಅಭಿವೃದ್ಧಿ ಆಗ್ತಿರ್ತವಂತ. ಪೂರ್ವದಲ್ಲಿ ಏನೇ ಆಗಿರ್ಬೋದು ಅಥವಾ ಮುಂದೆ ಯಾವುದೇ ರೀತಿ ಕೆಟ್ಟದ ಮಕ್ಕಳು ಹುಟ್ಟುವುದಿಲ್ಲ ಅಂಥೇಳಿ, ಅಂದರೆ ಅನಾರೋಗ್ಯಕರವಾದ ಮಕ್ಕಳು ಹುಟ್ಟುವುದಿಲ್ಲ. ಮನೆಯಲ್ಲಿ ಎಲ್ಲ ದೇವರ ರಾಮನವಮಿ ಆಗಿರ್ಬೋದು, ಕೃಷ್ಣ ಜಯಂತಿ ಆಗಿರ್ಬೋದು, ಈ ರೀತಿಯಾಗಿ ಹನುಮ ಜಯಂತಿ ಆಚರಣೆ, ಇಂತಹ ಜಯಂತಿ ಆಚರಣೆಗಳನ್ನು ಮಾಡೋದ್ರಿಂದ ಮನೆಯಲ್ಲಿ ಹುಟ್ಟುವಂಥ ಮಕ್ಕಳು ಆರೋಗ್ಯಕರವಾಗಿರ್ತದೆ. ಅದಕ್ಕಾಗಿ ಆಂಜನೇಯ ಹುಟ್ಟಿದ್ದು ನಾಳೆ ಶನಿವಾರ ದಿವಸ 12ನೇ ತಾರೀಕು ಶನಿವಾರ ಬೆಳಗ್ಗೆ ಸೂರ್ಯೋದಯ ಸಮಯದಲ್ಲಿ, ಸೂರ್ಯೋದಯ ಸಮಯ ಕೂಡ ಹೇಳ್ತೇನೆ. ಶನಿವಾರ ನಮಗೆ 6:12 ಸರಿಯಾಗಿ ಸೂರ್ಯೋದಯ ಆಗ್ಲಿಕತ್ತದ. ಆ ದಿನ ಬೆಳಗ್ಗೆ ಎಲ್ಲ ಕೆಲಸವನ್ನು ಮುಗಿಸ್ಕೊಂಡು, ಅಂದರೆ ಬೆಳಗ್ಗೆ 4 ಗಂಟೆಗೆ ಎದ್ದು ಎಲ್ಲ ಥಳಿ ರಂಗೋಲಿ ಕಸ ಸ್ನಾನ, ಯಾಕಂದರೆ ಆ ದಿನದಿಂದ ವೈಶಾಖ ಸ್ನಾನ ಕೂಡ ಪ್ರಾರಂಭ ಆಗ್ತದೆ. ಅದನ್ನು ಕೂಡ ನಾನು ನಿಮಗೆ ಮುಂದೆ ತಿಳಿಸ್ಕೊಡ್ತೇನಂತ. ಆ ದಿನ ಬೆಳಗ್ಗೆ ಬೇಗ ಎದ್ದು ಎಲ್ಲ ಕೆಲಸಗಳನ್ನು ಮುಗಿಸಿ ಆಂಜನೇಯ ದೇವರಿಗೆ ಜಯಂತಿ ಉತ್ಸವ ಆಚರಣೆಯನ್ನು ಮಾಡಬೇಕು. ವಿಶೇಷವಾಗಿ ವಾಯುದೇವರ ಆರಾಧನೆಯನ್ನು ಮನೆಯಲ್ಲಿ ಮಾಡೋದ್ರಿಂದ ಆರೋಗ್ಯಕರ ವಾತಾವರಣ ಇರ್ತದೆ ಅಂಥೇಳಿ. ಇನ್ನು ಆ ದಿನ ಸತ್ಯನಾರಾಯಣ ಪೂಜೆಯನ್ನು ಮಾಡೋರು ಅಥವಾ ಕುಲದೇವರ ಆರಾಧನೆ, ಮೊದಲು ಆಂಜನೇಯಗೆ ತೊಟ್ಲವನ್ನು ಹಾಕಿ ಮುಗಿಸ್ಬಿಟ್ಟು ಆಮೇಲೆ ನಂತರ ಕುಲದೇವರ ಪೂಜೆ ಆಗಿರ್ಬೋದು ಮತ್ತು ಸತ್ಯನಾರಾಯಣ ಪೂಜೆಯನ್ನು ಮಾಡೋರು ನಂತರನೂ ಕೂಡ ಮಾಡ್ಬೋದು. ಬೆಳಗ್ಗೆ ಯಾಕಂದರೆ ಎರಡೂ ಎಲ್ಲವೂ ಕೂಡ ಒಟ್ಟಿಗೆ ಮಾಡಲಿಕ್ಕೆ ಆಗುವುದಿಲ್ಲ. ಅದಕ್ಕಾಗಿ ಮೊದಲು ಆಂಜನೇಯ ಪೂಜೆಯನ್ನು ಮಾಡಿ ತೊಟ್ಟಲ ಪೂಜೆಯನ್ನು ಮುಗಿಸ್ಕೊಂಡು ನಂತರ ನೀವು ಕುಲದೇವರ ಪೂಜೆ ಆಗಿರ್ಬೋದು, ಸತ್ಯನಾರಾಯಣ ಪೂಜೆಯನ್ನು ಸಹ ಮಾಡ್ಬೋದು. ಈಗ ಸತ್ಯನಾರಾಯಣ ಪೂಜೆಗೆ ವಿಶೇಷವಾಗಿ ಮುಹೂರ್ತವನ್ನು ಹೇಳ್ತೀನಿ. ಇನ್ನು ಆ ದಿನ ಹುಣ್ಣಿಮೆ ಹಸ್ತ ನಕ್ಷತ್ರದಲ್ಲಿ ಹರ್ಷಣ ಯೋಗದಲ್ಲಿ, ಅಂದರೆ ಬೆಳಗ್ಗೆ 8:40 ನಂತರ ಹರ್ಷಣ ಯೋಗ ಬರ್ತದೆ. ಶನಿವಾರ ದಿವಸ ಹುಣ್ಣಿಮೆ ಮತ್ತು ಹರ್ಷಣ ಯೋಗದಲ್ಲಿ ನೀವು ವಿಶೇಷವಾಗಿ ದೇವತಾ ವಿಗ್ರಹಗಳನ್ನು ಖರೀದಿ ಮಾಡಬೇಕು ಅಂತಿದ್ದರೆ ಬೆಳ್ಳಿಯ ವಿಗ್ರಹ ಆಗಿರ್ಬೋದು ಅಥವಾ ದೇವತಾ ಪೂಜೆಗೆ ಸಂಬಂಧಪಟ್ಟಂಥ ಯಾವುದಾದ್ರೂ ವಿಶೇಷ ವಸ್ತುಗಳನ್ನು ಖರೀದಿ ಮಾಡಬೇಕಿದ್ದರೆ ಆ ದಿನ ಮಾಡಿದರೆ ಬಹಳಷ್ಟು ಒಳ್ಳೆಯದು ಅಂತಲೇ ಹೇಳ್ತೇನೆ. ಯಾಕಂದರೆ ಹಸ್ತ ನಕ್ಷತ್ರ ಹರ್ಷಣ ಯೋಗ ಬಹಳಷ್ಟು ಶುಭವನ್ನು ತಂದು ಕೊಡ್ತದೆ ಅಂಥೇಳಿ. ಮುಂದೆ ವಸ್ತುಗಳನ್ನು ಕೂಡ ಖರೀದಿ ಮಾಡಲಿಕ್ಕೆ ನಿಮಗೆ ಸಮಯವನ್ನು ಕೂಡ ಹೇಳ್ಕೊಡ್ತೀನಿ. ಇನ್ನು ಆಂಜನೇಯನ ಪೂಜೆ ಅಥವಾ ಕುಲದೇವರ ಪೂಜೆ ಏನೇ ಮಾಡಿರಿ, ಹುಣ್ಣಿಮೆ ದಿವಸ ಪೂಜೆಯನ್ನು ಮಾಡುವಂಥ ಶುಭ, ಅತ್ಯಂತ ಶುಭ ಮುಹೂರ್ತ ಅಂದರೆ ಆ ದಿನ ಬ್ರಾಹ್ಮಿ ಮುಹೂರ್ತ ಅಂತ ಹೇಳ್ತೀವಿ. ಬ್ರಾಹ್ಮಿ ಮುಹೂರ್ತದಲ್ಲಿ ಪೂಜೆಯನ್ನು ಶುರು ಮಾಡಿ ಆ ಸೂರ್ಯೋದಯ ಸಮಯಕ್ಕೆ ಸರಿಯಾಗಿ ಆಂಜನೇಯ ದೇವರಿಗೆ ತೊಟ್ಲಲ್ಲಿ ಹಾಕಿ ತೂಗಬೇಕು. ನಂತರ ಆರತಿಯನ್ನು ಮಾಡಬೇಕು. ಅದು ಮೊದಲೇ ಮುಹೂರ್ತದಲ್ಲೇ ಪೂಜೆಯನ್ನು ಶುರು ಮಾಡಬೇಕು. ಬ್ರಾಹ್ಮಿ ಮುಹೂರ್ತ 4:35 6:12 ಪೂಜೆಯನ್ನು ಮಾಡಿ ಆರತಿಯನ್ನು ಮಾಡಬೇಕು. ಸೂರ್ಯೋದಯ ಸಮಯದವರೆಗೆ ಅತ್ಯಂತ ಶುಭ ಮುಹೂರ್ತ. ಇನ್ನು ಕುಲದೇವರ ಪೂಜೆ ಆಗಿರ್ಬೋದು, ಸತ್ಯನಾರಾಯಣ ಪೂಜೆ ಆಗಿರ್ಬೋದು ಮಾಡಲಿಕ್ಕೆ ಸಮಯವನ್ನು ಕೊಡ್ತೀನಿ. 7:45 9:30 ಇದು ಕೂಡ ಅತ್ಯಂತ ಶುಭ ಮುಹೂರ್ತ ಅಂತಲೇ ಹೇಳ್ತೇನೆ. ಇನ್ನು ಆ ದಿನ ವಿಶೇಷವಾಗಿ ಮಕ್ಕಳಿಗೆ ಪುಸ್ತಕಗಳನ್ನ ಖರೀದಿ ಮಾಡಬೇಕು ಅಂತಿದ್ರೆ ಬಹಳಷ್ಟು ಶುಭ ಯೋಗ ಅದ. ಮಿಥುನ ಲಗ್ನದಲ್ಲಿ 9:52 12:13 ನಮಗೆ ಮಿಥುನ ಲಗ್ನ ಪ್ರಾಪ್ತಿಯಾಗ್ತದೆ. ಮಿಥುನ ಲಗ್ನಕ್ಕೆ ಅಧಿಪತಿ ಬುಧ ಅಂತ ಹೇಳ್ತೀವಿ. ಮಕ್ಕಳಿಗೂ ಕೂಡ ಒಳ್ಳೆಯದಾಗ್ತದೆ. ಇನ್ನು ಬೆಳಗ್ಗೆ ಪೂಜೆ ಮಾಡಲಿಕ್ಕೆ ಆಗುವುದಿಲ್ಲ ಅನ್ನೋರು ಕೂಡ 9:52 12 ಗಂಟೆ ಒಳಗೆ ಪೂಜೆಯನ್ನು ಸಹ ಮಾಡ್ಬೋದು. ಇನ್ನು ಆ ದಿನ ವಿಶೇಷವಾಗಿ ನೀವು ಬಂಗಾರವನ್ನು ಕೂಡ ಕೊಳ್ಳಬಹುದು. ಶನಿವಾರ ಇದ್ದರೂ ಕೂಡ ಹಸ್ತ ನಕ್ಷತ್ರ ಹರ್ಷಣ ಯೋಗ ಬರ್ತಾ ಇರೋದ್ರಿಂದ ಬಹಳಷ್ಟು ಶುಭ ಯೋಗವನ್ನು ತರ್ತಾ ಇದೆ. ಆ ದಿನ ನೀವು ಸಿಂಹಲಗ್ನದಲ್ಲಿ ಕೂಡ ಬಂಗಾರವನ್ನು ಆಭರಣಕ್ಕಾಗಿ ಮದುವೆಗಾಗಿ ಕೊಂಡ್ಕೋಬೋದು. ಸಮಯವನ್ನು ಕೂಡ ನಿಮ್ಗೆ ಹೇಳ್ತೀನಿ, ಸಿಂಹಲಗ್ನದಲ್ಲಿಯೇ ಕೊಂಡ್ಕೊಳ್ರಿ ಅಂದರೆ ಬಹಳಷ್ಟು ಒಳ್ಳೆಯದಾಗ್ತದೆ. 2:40 5 ಗಂಟೆ ಒಳಗೆ ಬಂಗಾರ ಚಿನ್ನ ಖರೀದಿ ಮಾಡಬೇಕು ಅಂತಿದ್ದರೆ ಆ ಸಮಯದಲ್ಲಿ ಮಾಡಿರಿ, ನಿಮಗೆ ಅತ್ಯಂತ ಶುಭವನ್ನು ತಂದು ಕೊಡ್ತದೆ. ಇನ್ನು ಹುಣ್ಣಿಮೆ ಸಮಯದಲ್ಲಿ ಕೆಲವೊಬ್ಬರು ಸಾಯಂಕಾಲ ಸಮಯದಲ್ಲಿ ಲಕ್ಷ್ಮೀ ಪೂಜೆಯನ್ನು ಮಾಡ್ತಿರ್ತೀರಿ. ಸಾಯಂಕಾಲ ಸಮಯದಲ್ಲಿ ಅತ್ಯಂತ ಶುಭ ಮುಹೂರ್ತ ಬರ್ತಾ ಇದೆ ನಮಗೆ. 5:20 ಮುಂದೆ 2 ತಾಸು ಅಂತಂದರೆ 9 ಗಂಟೆ ಒಳಗೆ ಲಕ್ಷ್ಮೀ ಪೂಜೆಯನ್ನು ಮಾಡ್ಬೋದು. ವಿಶೇಷವಾಗಿ ನಮಗೆ ಆ ದಿನ ಕನ್ಯಾ ಲಗ್ನ ಪ್ರಾಪ್ತಿಯಾಗ್ಲಿರ್ತದೆ. ಅದು ಕೂಡ ನಾವು ಅತ್ಯಂತ ಶುಭ ಅಂತಲೇ ಹೇಳ್ತೀವಿ. ಆ ಸಮಯದಲ್ಲಿ ನೀವು ಲಕ್ಷ್ಮೀ ಪೂಜೆಯನ್ನು, ಯಾಕೆಂದರೆ ಕೆಲವರು ಸಾಯಂಕಾಲ ಲಕ್ಷ್ಮೀ ಪೂಜೆಯನ್ನು ಮಾಡೋದು ಹಿಡ್ದಿರ್ತೀರಿ ಹುಣ್ಣಿಮೆ ದಿವಸ, ಅವರಿಗೆ ಈ ಮುಹೂರ್ತ. ಇನ್ನು ಈ ಸಾಯಂಕಾಲ ಸಮಯದಲ್ಲಿ ಅಂದರೆ 5 ಗಂಟೆ 20 ನಿಮಿಷದಿಂದ ಸಾಯಂಕಾಲ ರಾತ್ರಿ 9 ಗಂಟೆ ಒಳಗೆ ಕೂಡ ಬೆಳ್ಳಿ ವಸ್ತುಗಳನ್ನು ಆಗಿರ್ಬೋದು ಅಥವಾ ಏನಾದರೂ ಬಟ್ಟೆಗಳನ್ನು, ರೇಷ್ಮೆ ಬಟ್ಟೆಗಳನ್ನು ಕೂಡ ಖರೀದಿ ಮಾಡಲಿಕ್ಕೆ ಬಹಳಷ್ಟು ಶುಭ ಮುಹೂರ್ತ ಅದ. ಅದು ಹೇಳಿದೆಲ್ಲ 5 ಗಂಟೆ 20 ನಿಮಿಷದಿಂದ ರಾತ್ರಿ 9 ಗಂಟೆಯ ಒಳಗೆ ನೀವು ಬೆಳ್ಳಿ ವಿಗ್ರಹಗಳನ್ನಾಗಿರ್ಬೋದು, ಬೆಳ್ಳಿ ವಸ್ತುಗಳನ್ನಾಗಿರ್ಬೋದು, ರೇಷ್ಮೆ ವಸ್ತ್ರಗಳನ್ನ ಕೂಡ ಶನಿವಾರ ದಿವಸ ಇದ್ದರೂ ಕೂಡ ಆ ದಿನ ನಮಗೆ ಹಸ್ತ ನಕ್ಷತ್ರ ಹರ್ಷಣ ಯೋಗ ಪ್ರಾಪ್ತಿಯಾಗ್ಲಿಕ್ಕದ, ಆ ದಿನ ಖರೀದಿ ಮಾಡ್ಬೋದು. ಇನ್ನು ಆಂಜನೇಯನ ದೇವರಿಗೆ ಬಹಳಷ್ಟು ಮಂದಿ ಹೇಳ್ತೀರಿ ಆರೋಗ್ಯ ಬಹಳ ಸುಧಾರಿಸದ ಆಂಜನೇಯ ರಂಗೋಲಿ ಹಾಕೋದ್ರಿಂದ, ಸ್ತೋತ್ರ ಹೇಳೋದ್ರಿಂದ ಅಂಥೇಳಿ. ಅದಕ್ಕಾಗಿ ಇನ್ನು ಈ ಆಂಜನೇಯ ಹುಟ್ಟು ಹಬ್ಬ ಅಂದರೆ ಜಯಂತಿಯನ್ನು ಆಚರಣೆ ಮಾಡೋದ್ರಿಂದ ಇನ್ನೂ ಎಲ್ಲ ಸಂಕಷ್ಟಗಳು ದೂರ ಆಗ್ತದೆ. ಯಾಕಂದರೆ ಆಂಜನೇಯ ದೇವರಿಗೆ ಹೇಳ್ತೇವೆ ಚಿರಂಜೀವಿ ಅಂಥೇಳಿ, ಅವರ ವಾಸ ಇನ್ನೂ ಭೂಮಿ ಮೇಲದ. ಅದಕ್ಕಾಗಿ ಪ್ರತಿಯೊಬ್ಬರು ಎಷ್ಟು ಶ್ರದ್ಧೆಯಿಂದ ಈ ಆಚರಣೆಯನ್ನು ಮಾಡ್ತೀರೋ, ಜನನೋತ್ಸವವನ್ನು ಆಚರಣೆ ಮಾಡ್ತೀರೋ ಅವ್ರಿಗೆಲ್ಲರಿಗೂ ಶುಭವನ್ನು ತಂದು ಕೊಡ್ತದೆ. ಇನ್ನು ಯಾವ ರೀತಿ ಮಾಡಬೇಕು, ಏನೇನು ಸಂಕಲ್ಪ ಮಾಡ್ಕೊಳ್ಬೇಕು ಪೂರ್ಣ ವಿವರವಾಗಿ ತಿಳಿಸ್ಕೊಡ್ತೀನಿ ಆ ದಿನ. ಇನ್ನು ಆ ದಿನ ವಿಶೇಷ ಯೋಗ ಬರ್ತಾ ಇರೋದ್ರಿಂದ, ಹಸ್ತ ನಕ್ಷತ್ರ ವಿಷ್ಣುವಿನ ನಕ್ಷತ್ರ ಇರೋದ್ರಿಂದ ಆ ದಿನ ಸತ್ಯನಾರಾಯಣ ಪೂಜೆಯನ್ನು ಕೂಡ ಮಾಡೋದು ಮರೀಲಿಕ್ಕೆ ಹೋಗಬೇಡ್ರಿ, ಬಹಳಷ್ಟು ಶುಭವನ್ನು ತಂದು ಕೊಡ್ತದೆ. ಜೊತೆಗೆ ಲಕ್ಷ್ಮೀ ಪೂಜೆಯನ್ನು ಕೂಡ ಮಾಡೋರು ಮಾಡ್ಬೋದು. ಆ ದಿನ ವಿಶೇಷ ಯೋಗ ಪ್ರಾಪ್ತಿಯಾಗ್ಲಿಕ್ಕತ್ತದ. ಇಂತಹ ಯೋಗಗಳು ಯಾವತ್ತೋ ಒಂದು ದಿವಸ ನಮಗೆ ಸಿಗ್ತಾ ಇದೆ. ಅದಕ್ಕಾಗಿ ಆ ದಿನ ಜನನೋತ್ಸವ ಜೊತೆಗೆ ಸತ್ಯನಾರಾಯಣ ಪೂಜೆಯನ್ನು ಸಹ ನೀವು ಮಾಡ್ಬೋದು. ಇನ್ನು ಏನೇನು ತಯಾರಿ ಮಾಡ್ಕೊಳ್ಬೇಕು, ಹೇಗೆ ಆಚರಣೆಯನ್ನು ಮಾಡಬೇಕು ಅದನ್ನೆಲ್ಲವನ್ನು ಮುಂದಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಅಷ್ಟೇ ಅಲ್ಲ, ವೈಶಾಖ ಸ್ನಾನ ಕೂಡ ಅವತ್ತಿಂದಲೇ ನಮಗೆ ಪ್ರಾರಂಭ ಆಗ್ತಾ ಇದೆ. ಸ್ನಾನಕ್ಕೆ ಏನೇನು ತಯಾರಿ ಆಗಬೇಕು, ಏನೇನು ಸಂಕಲ್ಪ ಇರ್ತದೆ ಮುಂದಿನ ವಿಡಿಯೋದಲ್ಲಿ ಪೂರ್ಣ ವಿವರವಾಗಿ ತಿಳಿಸ್ಕೊಡ್ತೀನಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ನಮಸ್ಕಾರ.